ಜೊತೆಗೆ ಇವತ್ತು ಈ ಕಾರ್ಯಕ್ರಮಕ್ಕೆ ಅಂದ್ರೆ ಜನವರಿ 6 ಕೋಳಿ ಮುದ್ದೆ ಕೋಳಿ ಸಾರು ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದಿರುವಂತವ್ರು, ತಮಗೆಲ್ಲ ತುಂಬು ಹೃದಯದ ನಿಮ್ಗೆ ಬರೋ ಮಾಡ್ಕೊಳ್ಳೋದಕ್ಕೆ ನಮ್ಗೆ ಸಂತೋಷ ಆಗುತ್ತೆ ಇವತ್ತು. ಜೊತೆಗೆ ಇವತ್ತು ಇಂಥ ಒಂದು ದೊಡ್ಡ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರುವಂತದ್ರಲ್ಲಿ ಕುಶಾಲ್ ಮತ್ತೆ ಜೊತೆಗೆ ಮಹಾಂತೇಶ್, ನಿಂಗಪ್ಪ ಪೂಜಾರಿ, ನವೀನ್ ಸುಂಕದಕಟ್ಟೆ, ಮುರಳಿ ಶ್ರೀಕಂಠಯ್ಯ, ಟೀಮ್ ಸಿದ್ದರಾಮಯ್ಯ, ಮನೋಜ್ ಅವರು, ಹೀಗೆ ಹಲವಾರು ಇದ್ದಾರೆ. ಇದು ರಾಜ್ಯದಾದ್ಯಂತ ನಡೀತಿರುವಂತ ಕಾರ್ಯಕ್ರಮ. ಆಮೇಲೆ ನಾನು ಒಂದು ವಿಚಾರ ಇವ್ರ ಬಗ್ಗೆ ನಾನು ಹೇಳೋದಕ್ಕೆ ನಾನು ವಿಶೇಷವಾಗಿ ಬಂದಿರುವಂಥದ್ದು. ಬಹುಶಃ ಇವ್ರು ಯಾರಿಗೂ ಏನು ಸಿದ್ದರಾಮಯ್ಯನವರಿಂದ ಯಾವುದು ಲಾಭ ಆಗಿಲ್ಲ, ಯಾರೂ ಕೂಡ ಇವ್ರು ಯಾರೂ ಕೂಡ ಒಂದೇ ಒಂದು ಪೈಸೆ ಲಾಭ ಆಗಿಲ್ಲ. ಆದ್ರೂ ಕೂಡ ಇದು ಒಂದು ಒನ್ ಸೈಡೆಡ್ ಲವ್. ಬಹುಶಃ ನನ್ನ ಬಗ್ಗೆ ವೈಯಕ್ತಿಕವಾಗಿ ಹೇಳ್ಕೋಬೇಕು ಅಂತ ಹೇಳಿದ್ರು ನಮ್ದು ಕೂಡ ಅದೇ ಒಂದು ಪರಿಸ್ಥಿತಿ. ಆ ಸಂದರ್ಭದಲ್ಲಿ ಇಷ್ಟು ಜನ ಸೇರಿದಿರಲ್ಲ, ಅದನ್ನ ನಾವು ನಿಜವಾಗ್ಲೂ ಮೆಚ್ಕೋಬೇಕಾಗುತ್ತೆ. ಏನಕ್ಕೆ ಅಂತ ಹೇಳಿದ್ರೆ ಸಿದ್ದರಾಮಯ್ಯ ಸಾಹೇಬ್ರು ಇವತ್ತು ಒಂದು ವ್ಯಕ್ತಿ ಅಲ್ಲ, ಅದೊಂದು ಶಕ್ತಿ ಅದು. ಸೊ ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಇಷ್ಟು ಜನ ಸೇರಿದೀವಿ ಅನ್ನೋಂಥ ಒಂದು ಹೆಮ್ಮೆಯಿಂದ ನಾವು ಸಮಯ ಜಾಸ್ತಿ ಇಲ್ಲ, ಯಾಕೆಂತ ಹೇಳಿದ್ರೆ ಕೋಳಿ ಸಾರೆಲ್ಲ ವೆಯ್ಟ್ ಮಾಡ್ತಾ ಇದೆ, ಅದಕ್ಕೋಸ್ಕರ ಹೆಚ್ಚು ಮಾತಾಡ್ದಲೆ ಒಂದು ಮಾತ್ರ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ಸಿದ್ದರಾಮಯ್ಯ ಸಾಹೇಬರು ದೀರ್ಘಕಾಲದ ಮುಖ್ಯಮಂತ್ರಿ, ಪೂರ್ಣ ಕಾಲದ ಮುಖ್ಯಮಂತ್ರಿ ಆಗಲಿ ಅನ್ನೋಂಥ ನಾವು ಒಂದು ಬಯಕೆಯನ್ನು ಇಟ್ಟು ನಾವು ನನ್ನ ಒಂದೆರಡು ಮಾತನ್ನು ಮುಗಿಸ್ತೀನಿ. ಜೈ ಕರ್ನಾಟಕ, ಜೈ.